ನಾನಿರೋದು ಇವಾಗ ದುಬೈಲಿ. ಹಾಗೆ ಇದು Indian 100 ರೂಪಾಯಿ,
ಸರಿ ಬಿಡು,
ಅದು ನೋಟು.
ಆಯ್ತು ಬಿಡು.
ಸೊ ಈ Indian 100 ರೂಪಾಯಿ ಇಟ್ಕೊಂಡು ನೀವು ದುಬೈಲಿ ಏನೆಲ್ಲ ಮಾಡ್ಬೋದು, ಏನೆಲ್ಲ ನಿಮ್ಗೆ ಸಿಗುತ್ತೆ ಅಂತ ತೋರ್ಸ್ಕೊಳ್ಳೋಣ ಅಂತ ಅನ್ಸ್ತು. ಸೊ ಅದಕ್ಕೆ ಒಂದ್ ಸ್ಮಾಲ್ ವಿಡಿಯೋ ಮಾಡೋಣ ಅಂತ. ಸೊ ಬನ್ನಿ, ಈ 100 ರೂಪಾಯಲ್ಲಿ ನಮ್ಗೆ, Indian 100 ರೂಪಾಯಲ್ಲಿ ನಮ್ಗೆ ದುಬೈಲಿ ಏನೆಲ್ಲ ತಗೊಳ್ಬೋದು, ಎಷ್ಟು ದಿನ ತನಕ ಇರೋಕ್ಕಾಗತ್ತೆ, ಈ 100 ರೂಪಾಯಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನೋಡ್ಕೊಂಡ್ ಬರೋಣ. ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ ಚರಣ್ ರಾಜ್ ನಾಯ್ಕ್. Welcome to ನನ್ನ ಯೂಟ್ಯೂಬ್ ಚಾನೆಲ್ Mr.Nimma_Kannadiga.
ಹಾಗೆ ಈ 100 ರುಪೀಸ್ ಅಂದ್ರೆ ಎಷ್ಟು ಆಗುತ್ತೆ ದುಬೈ ಕರೆನ್ಸಿ ಕನ್ವರ್ಟ್ ಮಾಡಿದ್ರೆ? ಆಲ್ರೆಡಿ ಕನ್ವರ್ಟ್ ಮಾಡ್ಸಿದೀನಿ, ಮೀನ್ಸ್ ನನ್ನ ಹತ್ರ ಇದೆ. ಸೊ ಎಷ್ಟಾಗುತ್ತೆ, ಅದ್ರಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ನೋಡೋಣ. ನಾನ್ ನನ್ನ ಎಲೆಕ್ಟ್ರಿಕ್ ಸ್ಕೂಟರ್ ತಗೊಂಡು ಹೋಗ್ತಾ ಇದೀನಿ ಇವಾಗ. ಇದೇನ್ ಕಾಣಿಸ್ತಾ ಇದೆ ನನ್ನ ಬಿಲ್ಡಿಂಗ್ ಕೆಳಗಡೆಯಿಂದ ವ್ಯೂ. ಇದು ನನ್ನ ಎಲೆಕ್ಟ್ರಿಕ್ ಸ್ಕೂಟರ್. ಹಾಗೆ ಇದು ಮತ್ತೆ ನಾನು ಇವಾಗ ಹೋಗ್ತಾ ಇದ್ದೀನಿ. ಲೈಕ್ ಇಲ್ಲೇ ಒಂದು ಸ್ಮಾಲ್ ಕ್ಯಾಫಿಟೇರಿಯಾ ಇದೆ. 100 ರುಪೀಸ್ ಅಲ್ಲಿ ನೀವು ಅನ್ಕೊಂತಾರ ಇಲ್ಲಿ ದುಬೈ 100, ಇಂಡಿಯಾದ 100 ರುಪೀಸ್ ಇಟ್ಕೊಂಡ್ರೆ ನೀವು ಅಷ್ಟೆಲ್ಲ ಏನ್ ಶಾಪಿಂಗ್ ಎಲ್ಲ ಮಾಡಕ್ ಆಗಲ್ಲ. ಬನ್ನಿ ಗೂಗಲ್ ಮಾಡೋಣ 100 ರುಪೀಸ್ಗೆ ಎಷ್ಟು ಸಿಗತ್ತೆ ಅಂತ. INR to AED ಅಂತ ಹೊಡೆದ್ರೆ ನಿಮ್ಗೆ ಇಲ್ಲಿ ನಾನು ಇವಾಗ 100 ರುಪೀಸ್ ಅಂತ ಹಾಕಿದ್ರೆ ಸೊ ನಿಮ್ಗೆ ಎಷ್ಟು ಸಿಗುತ್ತೆ? 4.26. ಸೊ 100 ರುಪೀಸಲ್ಲಿ ನಿಮ್ಗೆ ಏನು ಸಿಗಲ್ಲ ಅನ್ಸುತ್ತೆ. ಸೊ 150 ಹಾಕೋಣ. ಓಕೆ, 150 ಅಂತ ಹೇಳಿದ್ರೆ 6 ದರಮ್ 0.38. ಕರೆನ್ಸಿ ಎಷ್ಟು ಸಿಕ್ಕಿದೆ ಅಂತ ಅಂದ್ರೆ ಆಲ್ಮೋಸ್ಟ್ 6 ದರಮ್ ನಿಯರ್ ಬೈ ಸಿಕ್ಕಿರುತ್ತೆ ಅಷ್ಟೇ. ಆ 6 ದರಮ್ ಅಲ್ಲಿ ನೀವು ಏನೇನೆಲ್ಲ ತಗೊಳ್ಬೋದು, ಹೆಂಗಿರ್ಬೋದು ಅಂತ ಇವಾಗ ತೋರ್ಸ್ಕೊಡ್ತೀನಿ ಬನ್ನಿ. ಮೊದ್ಲು ನಾನು 100 ರುಪೀಸ್ ಮಾಡ್ಬೇಕಂತ ಇದ್ದೆ. ಅದಾದ್ಮೇಲೆ 100 ರುಪೀಸ್ ಏನು ಆಗಲ್ಲ ಅಂತ ಅನ್ಕೊಂಡು 150, 50 ರುಪೀಸ್ ನ ಜಾಸ್ತಿ ಮಾಡ್ಕೊಂಡು ಮಾಡಿದೀನಿ. ಓಯ್ ಮುಕ್ರೀಮ್,
I'm fine.
All good? சாப்பிடியா?
அவன் அத்தாக்கு.
ಎಂದಾಚೆ ಅತ್ತ?
ஆ.
150 ರೂಪಾಯಿಗೆ ನಂಗ್ ಸಿಕ್ಕಿರೋದು ಕಾಣಿಸ್ತಾ ಇದೆಯಾ? 5 ರೂಪಾಯಿ ಪ್ಲಸ್ 1 ರೂಪಾಯಿ, ಟೋಟಲ್ 6 ದರಮ್ ಸಿಕ್ಕಿದೆ.
ಇದು ಇಲ್ಲಿನ ಒಂದು ಕ್ಯಾಫಿಟೇರಿಯಾ. ನಾನು ಇಲ್ಲಿ ಒಂದು ಫ್ರೆಶ್ ಮಿಲ್ಕ್ ಟೀ ತಗೋಣ ಅಂತ ಇದ್ದೀನಿ. ಸೊ ಫ್ರೆಶ್ ಮಿಲ್ಕ್ ಟೀ ತಗೊಂಡಿದ್ದೀನಿ.
ನಾನ್ ಮೊದ್ಲು 100 ರುಪೀಸ್ ಚಾಲೆಂಜ್ ಮಾಡ್ಬೇಕಂತ ಇದೆ, ಏನೇನೆಲ್ಲ ಸಿಗುತ್ತೆ ಅಂತ. ಅದಾದ್ಮೇಲೆ ತುಂಬಾ ಕಡಿಮೆ ಅಂತ ನಂಗೆ ಅನಿಸ್ತು. ಅದಕ್ಕೆ 50 ರುಪೀಸ್ ಮತ್ತೆ ಎಕ್ಸ್ಟ್ರಾ ಆಡ್ ಮಾಡಿ 150 ರುಪೀಸ್ ಅದನ್ನ ಎಕ್ಸ್ಚೇಂಜ್ ಮಾಡಿದ್ರೆ ನಿಮ್ಗೆ ಎಷ್ಟು ಸಿಗುತ್ತೆ? 150 ರುಪೀಸ್ ಅಲ್ಲಿ ಏನೇನೆಲ್ಲ, ಇಂಡಿಯಾದ ಒಂದ್ 150 ರೂಪಾಯಿಂದ ನಿಮ್ಗೆ ದುಬೈಲಿ ಏನೇನೆಲ್ಲ ತಗೊಳ್ಬೋದು ಅಂತ. ಫಸ್ಟ್ ಗೆ ಟ್ರೈ ಮಾಡ್ತಾ ಇರೋದು ಒಂದು ಫ್ರೆಶ್ ಮಿಲ್ಕ್ ಟೀ. ಅದಾದ್ಮೇಲೆ ಮತ್ತೆ ಸಿಗೋಣ. ಫಸ್ಟ್ ಇವಾಗ ಇದೊಂದು ಫಿನಿಶ್ ಮಾಡ್ತೀನಿ.
ನನಗೆ ಇಂಡಿಯಾದು 150 ರುಪೀಸ್ನ ನಾನು ಎಕ್ಸ್ಚೇಂಜ್ ಮಾಡಿದಾಗ, ಲೈಕ್ ಅಲ್ಲಿ ವ್ಯಾಲ್ಯೂ ಕನ್ವರ್ಟ್ ಮಾಡಿದ್ರೆ ನಂಗೆ ಸಿಕ್ಕಿರೋದು 6 ದರಮ್ ಆಗಿತ್ತು. ಸೊ ಇವಾಗ ನನ್ನ ಹತ್ರ 4 ದರಮ್ ಇದೆ. ಇಂಡಿಯಾದಲ್ಲಿ ಒಂದ್ 150 ರೂಪಾಯಿ ಇದ್ರೆ ಒಂದ್ ಹೊತ್ತು ಊಟಕ್ಕೆ ಏನ್ ಕೊರಗೆ ಇಲ್ಲ, ಒಂದ್ ಮೀನ್ ಊಟ ಮಾಡ್ಬೋದು ಅಂತ ಅನ್ಕೊಂಡಿರ್ತೀರ. ಅದೇ ಆ 150 ರೂಪಾಯಿನ ನೀವು ದುಬೈಯಲ್ಲಿ ಅಷ್ಟೆಲ್ಲ ಖರ್ಚು ಮಾಡಕ್ ಆಗತ್ತೆ ಅಂತ ತಿಳ್ಕೊಳ್ಳೋದು ಸುಮ್ನೆ. ಸೊ ಬೇಸಿಕ್ಲಿ ಹೇಳ್ಬೇಕಂತ ಹೇಳಿದ್ರೆ, ನಂಗೆ ಸಿಕ್ಕಿರೋ 6 ದರಮ್ ಅಲ್ಲಿ ನಾನು ಇವಾಗ ಫಸ್ಟ್ ಒಂದು ಫ್ರೆಶ್ ಮಿಲ್ಕ್ ಕಾಫಿ ಟೀ ಕುಡ್ದಿದ್ದೀನಿ. ಅದಾದ್ಮೇಲೆ ಮತ್ತೆ ಇವಾಗ ನನ್ನ ಹತ್ರ ಸ್ಟಿಲ್ 4 ದರಮ್ ಇದೆ. ಅದ್ರಲ್ಲಿ ಏನೇನ್ ಸಿಗುತ್ತೆ ಅಂತ ನೋಡೋಣ ಬನ್ನಿ.
ಗ್ರೋಸರಿ ಸ್ಟೋರ್ ಹತ್ರ ಬಂದಿದ್ದೀನಿ ಉಳಿದಿರೋ 4 ದರಮ್ನ ಖರ್ಚು ಮಾಡಲಿಕ್ಕೆ. G for genius. 1 ದರಮ್ಗೆ ಒಂದು ಬಾಳೆಹಣ್ಣು ಸಿಗತ್ತೆ ನಿಮಗೆ ಇಲ್ಲಿ.
ಇವಾಗ ನನ್ನ ಹತ್ರ ಮತ್ತೆ 3 ರೂಪಾಯಿ ಉಳಿದಿದೆ, ಲೈಕ್ 3 ದರಮ್ ಉಳಿದಿದೆ. ಒಂದು ಫ್ರೆಶ್ ಮಿಲ್ಕ್ ಟೀ ಆಯ್ತು, ಒಂದು ಬನಾನಾ ಆಯ್ತು. ಮತ್ತೆ ಏನ್ ತಗೊಳಕಾಗತ್ತೆ ನೋಡೋಣ ಬನ್ನಿ. बनाना का पे किया था, ठीक है, इसका 150 है ना, और वो 150 का एक चोकोबार है एक कवर में। ಇಂಡಿಯಾದ 150 ರೂಪಾಯಿ ಇಲ್ಲಿ 6 ದರಮ್ ಆಗತ್ತೆ. ಆ 6 ದರಮ್ದಲ್ಲಿ 2 ದರಮ್ ಫ್ರೆಶ್ ಮಿಲ್ಕ್ ಟೀ ಹೋಗುತ್ತೆ, 1.5 ದರಮ್ದು ಒಂದು ಚೋಕೋಬಾರ್, 1.5 ದರಮ್ದು ಒಂದು ಮೂಂಗ್ ದಾಲ್ ಪ್ಯಾಕೆಟ್, ಅದಾದ್ಮೇಲೆ 1 ದರಮ್ದು ಒಂದು ಬಾಳೆಹಣ್ಣು. ಇದು ದುಬೈ ಜೀವನ ಆಕ್ಚುಲಿ ಹೇಳ್ಬೇಕಂತ ಹೇಳಿ.
ನೋಡಿದ್ರಿ ಅಲ್ವಾ, ಈ Indian ಕರೆನ್ಸಿ 100 ರೂಪಾಯಿ. ನಾನು ಅದಕ್ಕೆ 100 ರೂಪಾಯಲ್ಲಿ ಏನು ಬರಲ್ಲ ಅಂತ ನಂಗೆ ಗೊತ್ತಿತ್ತು. ಅದಕ್ಕೆ 50 ರುಪೀಸ್ನ ಮತ್ತೆ ಎಕ್ಸ್ಟ್ರಾ ಆಡ್ ಮಾಡಿ 150 ರುಪೀಸ್ನಿಂದ ಏನಾದ್ರು ತಗೊಳ್ಳೋಣ, ಜನರಿಗೆ ತೋರ್ಸೋಣ, ಇಂಡಿಯಾದಲ್ಲಿ ಇದ್ದವ್ರಿಗೆ, ನಮ್ಮ ಕನ್ನಡಿಗರಿಗೆ ತೋರ್ಸೋಣ 150 ರೂಪಾಯಲ್ಲಿ ದುಬೈಯಲ್ಲಿ ಏನೇನ್ ಸಿಗುತ್ತೆ Indian 150 ರೂಪಾಯಲ್ಲಿ ಅಂತ. Indian 150 ರೂಪಾಯಿನ ನೀವು ಇಲ್ಲಿ ಕನ್ವರ್ಟ್ ಮಾಡಿದ್ರೆ ನಿಮ್ಗೆ ಸಿಗೋದು ಇಲ್ಲಿನ 5 ದರಮ್ ಮತ್ತೆ ಹಾಗೆ ಒಂದು ಟೋಟಲ್ 6 ದರಮ್ ಸಿಗುತ್ತೆ. ಫ್ರೆಶ್ ಮಿಲ್ಕ್ ಟೀ ಕುಡಿಬಹುದು, ಅದಕ್ಕೆ 2 ದರಮ್ ಆಗಿರುತ್ತೆ. ಮತ್ತು ಉಳಿದಿರೋದು ರಿಮೈನಿಂಗ್ 4 ದರಮ್. ಆ 4 ದರಮ್ ಅಲ್ಲಿ 1.5 ದರಮ್ದು ಒಂದು ಚೋಕೋಬಾರ್ ಐಸ್ ಕ್ರೀಮ್ ತಗೊಂಡೆ, ಹಾಗೆ ಮೂಂಗ್ ದಾಲ್ ಪ್ಯಾಕೆಟ್ 1.5 ದರಮ್ದು, ಟೋಟಲ್ 3 ದರಮ್ ಆಯ್ತು. ಮತ್ತು ಉಳಿದಿರೋ 1 ದರಮ್ದಲ್ಲಿ 1 ಬನಾನಾ. ಇದು ದುಬೈ ಲೈಫ್. Indian 150 ರೂಪಾಯಿ ಇಲ್ಲಿಗೆ ಜಸ್ಟ್ 6 ದರಮ್ ಆಗುತ್ತೆ. ಸೊ ನೀವೇ ಥಿಂಕ್ ಮಾಡಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನೀವು ಮಾಡ್ಬೋದು 6 ದರಮ್ ಅಲ್ಲಿ. Indian ಕರೆನ್ಸಿ 150 ರೂಪಾಯಿನ ಇಲ್ಲಿ ಟ್ರಾನ್ಸ್ಫರ್ ಇದು ಕನ್ವರ್ಟ್ ಮಾಡ್ಬಿಟ್ಟು 6 ದರಮ್ ಆಗುತ್ತೆ. ಅದ್ರಲ್ಲಿ ಏನೆಲ್ಲ ಸಿಗುತ್ತೆ ಅಂತ ತೋರ್ಸ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಇನ್ನೂ ಜಾಸ್ತಿ ಬಜೆಟ್ ಇಟ್ಕೊಂಡು ತೋರ್ಸ್ಕೊಡಕ್ ಟ್ರೈ ಮಾಡ್ತೀನಿ, ಶಾಪಿಂಗ್ ಬಗ್ಗೆ ಆಗಿರ್ಬೋದು, ಏನಾದ್ರು ಪರ್ಚೇಸ್ ಮಾಡೋದ್ರ ಬಗ್ಗೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ಗೆ ಏನಾದ್ರು ನೀವು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್, ನಮಸ್ತೆ.